ಕಳೆದ ಕೆಲವು ವಾರಗಳಿಂದ ತಾವು ನೋಡ್ತಾ ಇದ್ದೀರಿ ಕಲಬುರಗಿ ನಗರ ಪೊಲೀಸ್ ವತಿಯಿಂದ ನಿರಂತರವಾಗಿ ಈ ಅಪರಾಧಗಳ ಪತ್ತೆ ಕಾರ್ಯ ನಡೀತಾ ಇದೆ ಅದರ ಜೊತೆಗೆ ಅಪರಾಧಗಳ ಕಡಿವಾಣಕ್ಕೆ ಪ್ರಿವೆನ್ಷನ್ ಮಾಡಲಿ ಕೂಡ ಸುಮಾರು ಸಕಾರಾತ್ಮಕ ಕ್ರಮಗಳು ಕೂಡ ನಡೀತಾ ಇದೆ ಯಾವ ಪ್ರಕರಣಗಳು ಈಗ ಆಲ್ರೆಡಿ ರಿಪೋರ್ಟ್ ಆಗಿದೆ ಆ ಪ್ರಕರಣಗಳನ್ನು ಭೇದಿಸಲಿಕ್ಕೆ ವಿಶೇಷ ತಂಡಗಳನ್ನು ನಾವು ಮಾಡಿತ್ತು ಅದರ ಒಂದು ಇನ್ನೊಂದು ಅಧ್ಯಾಯ ಅಂತ ಹೇಳ್ಬೋದು ಸ್ಟೇಷನ್ ಬಜಾರ್ ಪೊಲೀಸ್ ಸ್ಟೇಷನಲ್ಲಿ ಕಳೆದ ತಿಂಗಳು ಟ್ವೆಂಟಿ ಫಸ್ಟ್ ಟ್ವೆಂಟಿ ಸೆಕೆಂಡ್ ಡೇ ಟೈಮಲ್ಲಿ ಆ ಒಂದು ಎರಡು ದಿನಗಳ ಅವಧಿಯಲ್ಲಿ ಯಾರು ರೆಸಿಡೆಂಟ್ಸ್ ಇದ್ದಾರೆ ಗಾಬ್ರೆ ಲೇಔಟ್ ರೆಸಿಡೆಂಟ್ ರಿಟೈರ್ಡ್ ಆರ್ ಎಫ್ ಒ ರೇಂಜ್ ಫಾರೆಸ್ಟ್ ಆಫೀಸರ್ ಅವರ ಮನೆಯಲ್ಲಿ ಕಳತನ ಆಗಿರುವಂಥ ವರದಿಯಾಗಿರುತ್ತೆ ಅದು ರಾತ್ರಿ ಕನ್ನ ಕಳುವಾಗಿರುತ್ತೆ ಅದರ ಪ್ರಕರಣವನ್ನು ನಾವು ತನಿಖೆಗೆ ತೆಗೆದುಕೊಂಡು ವೈಜ್ಞಾನಿಕವಾಗಿ ಸಾಕ್ಷಿಗಳನ್ನು ಕಲೆ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಯಾಕಂದರೆ ಇದೊಂದು ಸ್ವಲ್ಪ ಅಮೌಂಟು ವ್ಯಾಲ್ಯೂಯೇಬಲ್ಸ್ ಹೋಗಿದ್ದು ಜಾಸ್ತಿ ಇತ್ತು ಅರೌಂಡ್ ಫಾರ್ಟಿ ನಲವತ್ತು ಗೋಲ್ಡ್ ಅಷ್ಟು ಹೋಗಿದೆ ಅಂತ ಅವರು ಕೊಟ್ಟಿದ್ದರು ನಿಯರ್ಲಿ ಈಗಿನ ಬೆಲೆ ನೋಡಿದರೆ ಅರೌಂಡ್ ಫಾರ್ಟಿ ಲ್ಯಾಕ್ ಆಗಿರುವಂಥದ್ದು ಆಮೇಲೆ ಆ ಮನೆಗೆ ಸಿ ಟಿ ವಿ ಇರಲಿಲ್ಲ ಮತ್ತು ಸ್ಥಳದಲ್ಲಿ ಫಿಂಗರ್ ಪ್ರಿಂಟ್ಗಳ ಬಗ್ಗೆ ನಮ್ಮ ಏನು ಸೋಕೋ ಟೀಮ್ ಮತ್ತು ನಮ್ಮ ಫಿಂಗರ್ ಪ್ರಿಂಟ್ ಟೀಮ್ ಎಲ್ಲ ವಿಸಿಟ್ ಮಾಡಿದರು ಡಾಕ್ ಸ್ಕ್ವಾಡ್ ವಿಸಿಟ್ ಮಾಡಿದರು ತಕ್ಷಣ ನಮ್ಗೆ ಯಾವುದೇ ಸುಳಿವು ಸಿಗಲಿಲ್ಲ ಒಂದು ರೀಸನ್ ತಮ್ಗೆ ಗೊತ್ತಿದೆ ಏನು ಅಪರಾಧಿ ಇದ್ದಾನೆ ಅವನು ಅಪರಾಧ ಮಾಡಬೇಕಾದ್ರೆ ಗ್ಲೌಸ್ ಬಳಸ್ಕೊಂಡಿದ್ದಾನೆ ಆ ಗ್ಲೌಸ್ ಕೂಡ ನಮ್ಮ ತಂಡ ವಶಪಡಿಸ್ಕೊಳ್ಳಲು ಯಶಸ್ವಿಯಾಗಿದ್ದಾರೆ ಅಲ್ಲಿ ಪಕ್ಕದ ಮನೆಯಲ್ಲಿ ಒಂದು ಸಿ ಸಿ ಟಿ ವಿ ಕ್ಯಾಮ್ರಾ ಸಿಗುತ್ತೆ ಅಲ್ಲಿ ಅವನು ಸಿ ಸಿ ಟಿವಿಯಲ್ಲಿ ಆರೋಪಿಯ ಬಗ್ಗೆ ಸ್ವಲ್ಪ ಸುಳಿವು ಸಿಗುತ್ತೆ ಮತ್ತು ಕೆಲವು ಅವನ ಮೂಮೆಂಟ್ ಬಗ್ಗೆ ನಾವು ಜಾಲ ಹಿಡಿದಾಗ ಇನ್ನೊಂದು ಕಡೆ ಅವನು ಸಿ ಸಿ ಟಿ ವಿಲಿ ಮೂಮೆಂಟ್ ಆಗಿರೋದು ಮತ್ತು ಅಲ್ಲಿ ಮೊಬೈಲ್ ಫೋನ್ ಬಳಸಿರೋದು ಗೊತ್ತಾಗುತ್ತೆ ಬಸ್ ಮುಖಾಂತರ ಸೋಲಾಪುರ್ಗೆ ಹೋಗಿರೋವಂಥದ್ದು ಗೊತ್ತಾಗುತ್ತೆ ಅಲ್ಲಿ ನಾವು ಚೆಕ್ ಮಾಡಿದಾಗ ನಮ್ಮ ಟೀಮ್ ಕಳಿಸಿ ವೈಜ್ಞಾನಿಕವಾಗಿ ತಾಂತ್ರಿಕವಾಗಿ ಮಾಹಿತಿ ಕಲೆ ಹಾಕಿದಾಗ ಅಲ್ಲಿನೂ ಕೂಡ ಅವನು ಮೊಬೈಲ್ ಫೋನ್ ಬಳಸಿರೋದು ಗೊತ್ತಾಗುತ್ತೆ ಹಾಗಾಗಿ ನೆಕ್ಸ್ಟ್ ಆರೋಪಿ ಬಗ್ಗೆ ವೈಜ್ಞಾನಿಕವಾಗಿ ತಾಂತ್ರಿಕವಾಗಿ ನಾವು ಮಾಹಿತಿಯನ್ನು ಕಲೆ ಹಾಕಿದಾಗ ಅವನು ಅಲ್ಲಿಂದ ನೆಕ್ಸ್ಟ್ ಪುಣೆಗೆ ಹೋಗಿರೋದು ಗೊತ್ತಾಗುತ್ತೆ ನಮ್ಮ ಟೀಮನ್ನು ನಾವು ಪುಣೆ ಕಳುಹಿಸಿ ಆರೋಪಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಇದರಲ್ಲಿ ಪ್ರಶಂಸಿಸಬೇಕಾಗಿರೋದಂತಂದರೆ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಗುರ್ಲಿಂಗಪ್ಪ ಮತ್ತು ಅವರ ಟೀಮ್ ಎ ಸಿ ಪಿ ಸೌತ್ ಅವರ ಮಾರ್ಗದರ್ಶನದಲ್ಲಿ ತುಂಬ ಒಳ್ಳೆಯ ಪತ್ತೆ ಕೆಲಸ ಮಾಡಿದ್ದಾರೆ ಹಾಗಾಗಿ ಅವರಿಗೆ ಅಭಿನಂದಿಸ್ತಾ ಇದ್ದೀನಿ ಈ ಆರೋಪಿಯ ಹಿನ್ನೆಲೆಯನ್ನು ನೋಡಿದಾಗ ಏನು ಆರೋಪಿ ಇದ್ದಾನೆ ಇವನ ಹೆಸರು ನವೀನ್ ತಂದೆ ಗುರುಮೂರ್ತಿ ಅಂತ ಸುಮಾರು ನಲವತ್ತೊಂಬತ್ತು ವರ್ಷ ಇದೆ ಬೇಸಿಕಲಿ ಕಾರವಾರ ಜಿಲ್ಲೆಯವನು ಇವ್ರ ತಂದೆ ಈ ಪವರ್ ಕಾರ್ಪೊರೇಷನಲ್ಲಿ ಸೂಪರ್ವೈಸರ್ ಆಗಿ ಕೆಲಸ ಮಾಡ್ತಾಯಿದ್ರು ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಸುಮಾರು ಮೂವತ್ತು ವರ್ಷ ಹಿಂದೆಯೇ ಇವನೊಂದು ಕಳತನ ಪ್ರಕರಣದಲ್ಲಿ ಭಾಗಿಯಾಗಿದ್ದ ಅವನು ಇದರಲ್ಲಿ ಶಕ್ತಿನಗರ ರಾಯಚೂರು ಶಕ್ತಿನಗರದಲ್ಲಿ ಭಾಗಿಯಾಗಿದ್ದ ಅದರಲ್ಲಿ ಮೂರು ವರ್ಷ ಶಿಕ್ಷೆ ಕೂಡ ಆಗಿತ್ತು ಅವನ ಮೇಲೆ ಇದೇ ಗುಲ್ಬರ್ಗ ಕಾರಾಗಾರದಲ್ಲಿ ಮೂರು ವರ್ಷ ಶಿಕ್ಷೆ ಅನುಭವಿಸಿದ್ದಾನೆ ನಂತರ ಈಗ ಅವನು ಪುಣಾದಲ್ಲಿ ಕುಕ್ಕಾಗಿ ಕೆಲಸ ಮಾಡ್ತಾ ಇದ್ದಾನೆ ಒಂದು ಟಿಫಿನ್ ಸೆಂಟ್ರಲ್ಲಿ ಅವನು ಇಲ್ಲಿ ಅಪರಾಧ ಮಾಡಲಿಕ್ಕೆ ತುಂಬ ಇಂಟ್ರೆಸ್ಟಿಗೆ ಇರುವಂಥದ್ದು ಒಂದು ವಿಚಾರ ಇದೆ ಯಾಕೆ ಇಲ್ಲಿ ಅಪರಾಧ ಮಾಡ್ದ ಅಂತ ಗುಲ್ಬರ್ಗಕ್ಕೆ ಯಾವತ್ತೂ ಅವನು ಬಂದಿರಲಿಲ್ಲ ಬೇಸಿಕಲಿ ಪುಣೇಲಿಂದ ಕನ್ಯಾಕುಮಾರಿಗೆ ವಿತೌಟ್ ಟಿಕೆಟ್ ಟ್ರೈನ್ ಟಿಕೆಟ್ ಅವನು ಟ್ರೈನಲ್ಲಿ ಸಂಚಾರ ಮಾಡ್ತಾ ಇರ್ತಾನೆ ಟಿ ಸಿ ಅವರು ಅವನು ವಿತೌಟ್ ಟಿಕೆಟ್ ಟ್ರಾವೆಲ್ ಮಾಡ್ತಾ ಇದನ್ನು ಗಮನಿಸಿ ಗಾಣಗಾಪುರದಲ್ಲಿ ಗುಲ್ಬರ್ಗ ಸ್ಟೇಷನಲ್ಲಿ ಅವನಿಗೆ ಇಳಿಸ್ತಾರೆ ಸೊ ಇಳಿದ ನಂತರ ಅವನತ್ರ ಖರ್ಚಿಗೆ ದುಡ್ಡು ಇರಲಿಲ್ಲ ಸೊ ಆ ಒಂದು ಖರ್ಚಿಗೆ ದುಡ್ಡು ಇರ್ಲಾರ್ದಕ್ಕೋಸ್ಕರ ಅವನು ನೈಟೆಲ್ಲ ಓಡಾಡ್ತಾನೆ ರೆಕ್ಕಿ ಮಾಡ್ತಾನೆ ರೆಕ್ಕಿ ಮಾಡಿ ಏನು ಈ ಸ್ಟೇಷನ್ ಬಜಾರ್ ರೈಲ್ವೆ ಸ್ಟೇಷನ್ ಹಿಂದುಗಡೆ ಹಿಂದ್ಗಡೆ ಆ ಕಡೆ ಮೂಮೆಂಟ್ ಆದಾಗ ಗಾಬ್ರಿ ಲೇಔಟಲ್ಲಿ ಇರುವಂಥ ಒಂದು ಲಾಕ್ಡ್ ಹೌಸ್ಗಳ ಹೌಸನ್ನು ಟಾರ್ಗೆಟ್ ಮಾಡಿ ಅಪರಾಧ ಮಾಡ್ತಾನೆ ಮತ್ತು ಇಲ್ಲಿಂದ ಅಪರಾಧ ಮಾಡಿ ಏನೊಂದು ಫಿಫ್ಟಿ ಟು ಸಿಕ್ಸ್ಟಿ ತೌಸಂಡ್ ಕ್ಯಾಶ್ ಇತ್ತು ಗೋಲ್ಡ್ ಆರ್ನಮೆಂಟ್ಸ್ ಮತ್ತು ಸಿಲ್ವರ್ ಆರ್ನಮೆಂಟ್ಸ್ ಏನಿತ್ತು ಪೂಜಾ ಸಾಮಾನುಗಳು ಎಲ್ಲ ತೆಗೆದುಕೊಂಡು ಎಸ್ಕೇಪ್ ಆಗಿರ್ತಾನೆ ಇದರಲ್ಲಿ ಇನ್ನೊಂದು ನಾವು ಗಮನಿಸಬೇಕಾಗಿರೋದಂತಂದರೆ ಅವನ ಬ್ಯಾಗಲ್ಲಿರುವಂಥ ಕಿಟ್ ಬೇಸಿಕಲಿ ಅವನು ಕನ್ಯಾಕುಮಾರಿಗೂ ಕೂಡ ಅದೇ ಅಪರಾಧ ಮಾಡಬೇಕಂತ ಹೋಗ್ತಾ ಇರುವಂಥದ್ದು ಅವನ ಬ್ಯಾಗಲ್ಲಿರುವಂಥ ಒಂದು ಟೂಲ್ ಕಿಟ್ ಕಂಪ್ಲೀಟ್ ನಮ್ಮದು ಹೆಕ್ಸಾ ಬ್ಲೇಡ್ ಕಟ್ರಿ ಇದೆ ಮತ್ತು ಕಟ್ಟರ್ ಬ್ಲೇಡ್ ಇದೆ ಆಮೇಲೆ ಏನು ಚಿನ್ನಾಭರಣ ಸಿಗುತ್ತೆ ಅದನ್ನು ಮೆಲ್ಟ್ ಮಾಡಲಿಕ್ಕೆ ಗ್ಯಾಸ್ ಇದನ್ನು ತೊಗೊಂಡಿದ್ದಾನೆ ಅವನು ಹೀಟರು ಸೊ ಕಂಪ್ಲೀಟ್ ತು ತುಂಬ ತಯಾರಿಯಾಗಿ ಆಗಿ ಅಪರಾಧ ಮಾಡಲಿಕ್ಕೆ ಮೂಮೆಂಟ್ ಆಗಿರುವಂಥದ್ದು ಸೊ ಆ್ಯಕ್ಸಿಡೆಂಟಲ್ಲಿ ಗುಲ್ಬಾರ್ದಲ್ಲಿ ಇಳಿದು ಇಲ್ಲಿ ಅಪರಾಧ ಮಾಡಿ ಯಾವುದೇ ಅವನಿಗೆ ಹೋಪ್ಸ್ ಇರಲಿಲ್ಲ ಅಂತಂದರೆ ಪೊಲೀಸರು ಹಿಡಿತಾರೆ ಅಂತ ಅಂಥ ಒಂದು ಕ್ಲಿಷ್ಟಕರವಾದ ಒಂದು ಪ್ರಕರಣವನ್ನು ಭೇದಿಸುವಲ್ಲಿ ನಗರ ಪೊಲೀಸ್ ತಂಡ ಅದರಲ್ಲಿ ವಿಶೇಷವಾಗಿ ಸ್ಟೇಷನ್ ಬಜಾರ್ ಮತ್ತು ಸೌತ್ ಉಪವಿಭಾಗದ ಕ್ರೈಮ್ ಟೀಮ್ ಯಶಸ್ವಿಯಾಗಿದ್ದಾರೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಮತ್ತು ಪ್ರಶಂಸನಾ ಪತ್ರವನ್ನು ಕೂಡ ಈಗ ಇದ್ದೀನಿ ಇನ್ನೊಂದು ಇದರಲ್ಲಿ ನಾವು ಎಲ್ಲರ ಗಮನಕ್ಕೆ ಪ್ರತಿ ಸಲ ಮಾಧ್ಯಮದ ಮುಖಾಂತರನೂ ಹೇಳ್ತಾ ಇದ್ದೀವಿ ಒಂದು ಮನೆ ಸೇಫ್ಟಿಗೋಸ್ಕರ ಸಿ ಸಿ ಟಿ ವಿ ಕ್ಯಾಮ್ರಾ ಹಾಕೊಳ್ಳುವಂಥದ್ದು ಥರ್ಟಿ ಟು ಫಿಫ್ಟಿ ತೌಸಂಡಲ್ಲಿ ಬರುತ್ತೆ ನಿಮಗೆ ಹೌಸ್ ಬರ್ಗಲರಿ ಅಲಾರ್ಮ್ ಇರ್ಬೋದು ಮೋಷನ್ ಡಿಟೆಕ್ಟರ್ ಇರ್ಬೋದು ಈ ಮನೆಯಲ್ಲಿರಲಿಲ್ಲ ಬಟ್ ನೈಬರ್ ಹೌಸಲ್ಲಿ ಇರೋದರಿಂದ ನಮಗೆ ಸಾಕ್ಷಿ ಸಿಗಿತು ಮತ್ತು ಇದರಲ್ಲಿ ಅವರು ಏನು ದೂರಲ್ಲಿ ನೀಡಿದರು ಫಾರ್ಟಿ ಗ್ರಾಮ್ ಗೋಲ್ಡ್ ಅಂತ ಅದರಲ್ಲಿ ನಾವು ಫೋರ್ಟಿ ತೌಸಂಡ್ ಅದೇ ನಲವತ್ತು ತೊಲೆ ಫೋರ್ ಹಂಡ್ರೆಡ್ ಗ್ರಾಮ್ ಗೋಲ್ಡ್ ಇದರಲ್ಲಿ ಇಂಟ್ರೆಸ್ಟಿಂಗ್ ಏನಂತಂದರೆ ಎಂಟೈರ್ ಪ್ರಾಪರ್ಟಿ ಇಂಟ್ಯಾಕ್ಟಾಗಿ ಸಿಕ್ಕಿದೆ ನಮಗೆ ಏನು ಅವನ ಹತ್ರ ಮನೆಗಳ ತನ ಮಾಡಿದಾಗ ಕ್ಯಾಶ್ ಇತ್ತು ನಿಯರ್ಲಿ ಫಾರ್ಟಿ ಟು ಸಿಕ್ಸ್ಟಿ ತೌಸಂಡ್ ಆ ಅಮೌಂಟನ್ನು ಅವನು ಗೃಹೋಪಯೋಗಿ ಸಾಮಾನುಗಳಿಗೆ ಬಳಸ್ ಖರೀದಿ ಮಾಡಿದ್ದಾನೆ ಇದೆಲ್ಲ ಉಳಿದದ ಕೆಲವು ಕುಡಿತಕ್ಕೆ ಅವನಿಗೆ ಕುಡಿತದ ಚಟ ಇದೆ ಕುಡಿತಕ್ಕೆ ಬಳಸ್ಕೊಂಡಿದ್ದಾನೆ ಇನ್ನೂ ಇವುಗಳನ್ನು ವಿಲೇವಾರಿ ಮಾಡೋ ಮಾಡುವ ಮೊದಲೇ ನಮ್ಮ ತಂಡ ವಶಪಡಿಸ್ಕೊಳ್ಳಲು ಯಶಸ್ವಿಯಾಗಿದ್ದಾರೆ ಏನು ನಲವತ್ತು ತೊಲೆ ಗೋಲ್ಡ್ ಇದೆ ಅದರಲ್ಲಿ ನಾವು ವಶಪಡಿಸ್ಕೊಂಡಾಗ ನಿಯರ್ಲಿ ಟ್ವೆಂಟಿ ತ್ರೀ ಅದು ಫೇಕ್ ಗೋಲ್ಡ್ ಇದೆ ರೋಲ್ ಗೋಲ್ಡ್ ಆಮೇಲೆ ಹದಿನೇಳು ತೊಲ ರಿಯಲ್ ಗೋಲ್ಡ್ ಇದೆ ಸೊ ಯಾಸ್ ಇಟ್ ಈಸ್ ನಮ್ಮ ತಂಡ ಅದನ್ನು ಯಶಸ್ವಿ ಏನು ಎಂಟ್ಯಾಕ್ಟ್ ರಿಕವರಿ ಮಾಡಿದ್ದಾರೆ ದೂರದಾರರು ಕೊಡಬೇಕಾದ್ರೆ ಎಂಟಾಯರ್ ಅದನ್ನು ರಿಯಲ್ ಗೋಲ್ಡ್ ಅಂತ ಕಂಪ್ ಕಂಪ್ಲೇಂಟ್ ಕೊಟ್ಟಿದ್ದರು ಅದು ಪೂಜಾಕ್ಕೆ ಏನು ಇದು ಬರ್ತದೆ ಮನೆ ಜಗ್ಲೀಲಿ ಪೂಜಾ ಮಾಡ್ತಾರಲ್ಲ ಆ ಮೂರ್ತಿಗೆ ಹಾರ ಹಾಕಲಿಕ್ಕೆ ಅದನ್ನು ಆ ಗೋಲ್ಡ್ ಇಟ್ಟು ಹಾಕಿದ್ದಾರೆ